ನಮಸ್ಕಾರ, welcome to YOYO T V Kannada. Congress ಈಗಾಗಲೇ ಜಾತಿ ಗಣತಿ, ಅಹಿಂದ ರಾಜಕಾರಣ ಹೀಗೆ ಎಡಬಲ ಎಂದು ಸಮಾಜದಲ್ಲಿ ಅಡ್ಡಗೋಡೆ ಕಟ್ತಿದೆ. ಈ ಹೊತ್ತಲ್ಲೇ ಕಾಂಗ್ರೆಸ್ನ ಮಾಜಿ ಶಾಸಕರೊಬ್ಬರು ವಿವಾದಾತ್ಮಕ ಹೇಳಿಕೆ ನೀಡುವ ಮೂಲಕ ನಾಗರಿಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಧರ್ಮದ ಕಿಚ್ಚು ಹಚ್ಚಿದ್ದಾರೆ. ಮತದಾನದ ವೇಳೆ ಇದ್ಯಾಕೆ ಬೇಕಿತ್ತು? ಇದು ಕೇವಲ ವಿರೋಧ ಪಕ್ಷಗಳ ಮೇಲೆ ಮಾಡಲಾದ ಆರೋಪವಲ್ಲ, ನೇರವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕುರಿತಾಗಿ ಹೇಳಿರುವ ಹೇಳಿಕೆಯಾಗಿದೆ. ಎಲ್ಲರಿಗೂ ಅವರವರ ಧರ್ಮದ ಮೇಲೆ ಗೌರವ ಇರುತ್ತದೆ, ಇರ್ಲಿ, ತಪ್ಪಿಲ್ಲ. ಆದ್ರೆ ಇತಿಹಾಸದಲ್ಲಿ ಅಚ್ಚಳಿಯಾಗಿ ಗೀಚಿದ ವಿಷಯಗಳ ಬಗ್ಗೆ ತಿರುಚುವ ಕೆಲಸ ಮಾಡಬಾರ್ದು ಅಲ್ವೇ? ಈಗ ನಡೆದಿದ್ದು ಕೂಡ ಇಂತಹದ್ದೇ. ಹೌದು, ರಾಜ್ಯದಲ್ಲಿ ವಿಧಾನಸಭಾದ ತೆರವಾದ ಮೂರು ಕ್ಷೇತ್ರಗಳಲ್ಲಿ ಬೈ ಎಲೆಕ್ಷನ್ ಮಾಡುವುದು ಸಹಜವಾಗಿ ಅನಿವಾರ್ಯ. ಇದರಲ್ಲಿ ಸಂಡೂರು, ಶಿಗ್ಗಾವಿ ಹಾಗೂ ಚನ್ನಪಟ್ಟಣ ಕ್ಷೇತ್ರಗಳು. ಈ ಪೈಕಿ ಶಿಗ್ಗಾವಿ ಉಪಚುನಾವಣೆಯಲ್ಲಿ ತಾನೇ ಅಭ್ಯರ್ಥಿಯಾಗಬೇಕು ಎಂದು ಪಟ್ಟು ಹಿಡಿದಿರುವ ವೇಳೆ ಟಿಕೆಟ್ ಕೈತಪ್ಪಿ ನಾಸಿರ್ ಖಾನ್ ಪಠಾಣ್ಗೆ ಹೋಯಿತು. ಇದರಿಂದ ರೊಚ್ಚಿಗೆದ್ದ Ajjampir Khadri ಬಂಡಾಯದ ದಾರಿ ಹಿಡಿಯಲು ಮುಂದಾಗಿದ್ರು. ಬಳಿಕ ಮನವೊಲಿಸಿದ ಕಾಂಗ್ರೆಸ್ನ ನಿರ್ಧಾರದಂತೆ ನಾಸಿರ್ ಖಾನ್ ಪಠಾಣ್ ಪರ ಪ್ರಚಾರಕ್ಕೆ Ajjampir Khadri ಬಂದು ನಿಂತರು. ಈ ಪ್ರಚಾರ ಹೇಗಿತ್ತು ಅಂದ್ರೆ ಜನರಿಗೆ ಕನ್ಫ್ಯೂಷನ್ ಹುಟ್ಟಿಸಿತ್ತು. ಇನ್ನು ಈ ವೇಳೆ ಸಾಮಾನ್ಯವಾಗಿ ಅಭ್ಯರ್ಥಿ ಪರ ಮಾತನಾಡೋದು ಕಾಮನ್, ಆದ್ರೆ Ajjampir Khadri ಅಂಬೇಡ್ಕರ್ ಕುರಿತು ಹೇಳಿಕೆ ನೀಡಿ ವಿವಾದವನ್ನ ಮೈಮೇಲೆ ಎಳೆದುಕೊಂಡಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇಸ್ಲಾಂ ಧರ್ಮ ಸ್ವೀಕರಿಸಲು ಸಿದ್ಧರಾಗಿದ್ರು, ಆದ್ರೆ ಕೊನೆಯ ಕ್ಷಣದಲ್ಲಿ ಅವರು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡ್ರು ಎಂದು ಹೇಳಿಕೆ ನೀಡಿದ್ದಾರೆ. ಜೊತೆಗೆ ಅಂಬೇಡ್ಕರ್ ಅವರು ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡಿದ್ರೆ ದೇಶದ ದಲಿತರೆಲ್ಲರೂ ಮುಸ್ಲಿಮರಾಗ್ತಿದ್ರು. ಆಗ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಫಿರ್ ಸಾಬ್, ಆರ್ ಬಿ ತಿಮ್ಮಾಪುರ ಅವರನ್ನ ರಹೀಂ ಸಾಬ್ ಖಾನ್, ಎಲ್ ಹನುಮಂತಯ್ಯ ಅವರನ್ನ ಹುಸೇನ್ ಸಾಬ್ ಎಂದು ಕರೆಯುತ್ತಿದ್ರು. ಅಲ್ಲದೆ ಮುಸ್ಲಿಮರು ಮತ್ತು ದಲಿತರ ನಡುವೆ ನಿಕಟ ಸಂಬಂಧವಿರ್ತಿತ್ತು. ಮುಸ್ಲಿಮರು ಎಲ್ಲಿ ಉಳಿದುಕೊಂಡಿದ್ರೋ ಅವರ ಸುತ್ತಮುತ್ತ ದಲಿತ ಜನರನ್ನ ಕಾಣಬಹುದು ಎಂದು Ajjampir Khadri ಹೇಳಿಕೆ ನೀಡಿದ್ದಾರೆ. ಈ ಹಿಂದೆಯೇ ಒಮ್ಮೆ Ajjampir Khadri ಈ ರೀತಿಯ ಹೇಳಿಕೆಯನ್ನ ನೀಡಿದ್ರು, ಆದ್ರೆ ಅದನ್ನ ಯಾರೂ ಗಂಭೀರವಾಗಿ ಪರಿಗಣಿಸಿರಲಿಲ್ಲ. ಆದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಸದ್ಯದ ಈ ವಿಡಿಯೋ ಕ್ಲಿಪ್ ಸಖತ್ ವೈರಲ್ ಆಗುತ್ತಿದ್ದಂತೆ ಎಲ್ಲರೂ ಪ್ರತಿಕ್ರಿಯಿಸಲು ಪ್ರಾರಂಭಿಸಿದ್ದಾರೆ. ಮತದಾನದ ದಿನವಾದ ಇಂದು ಅವರ ಮತಗಳು ಚರ್ಚೆಗೆ ಕಾರಣವಾಗಿರುವುದು ಕಾಂಗ್ರೆಸ್ ಪಕ್ಷಕ್ಕೆ ತಲೆನೋವಾಗಿ ಪರಿಣಮಿಸಿದೆ. ಪ್ರತಿಪಕ್ಷ ಬಿಜೆಪಿ ಖಾದ್ರಿ ವಿರುದ್ಧ ವಾಗ್ದಾಳಿ ಆರಂಭಿಸುತ್ತಿದ್ದಂತೆ ಕಾಂಗ್ರೆಸ್ ಅವರ ಹೇಳಿಕೆಯಿಂದ ದೂರ ಸರಿದಿದೆ ಎನ್ನಲಾಗ್ತಿದೆ. ಈ ಹೇಳಿಕೆ ಹೆಚ್ಚು ಹರಿದಾಡುತ್ತಿದ್ದಂತೆ ತಮ್ಮ ಹೇಳಿಕೆಗೆ ಕ್ಷಮೆ ಕೋರಿದ ಖಾದ್ರಿ ಸಮ್ಮೇಳನವನ್ನ ಉದ್ದೇಶಿಸಿ ಮಾತನಾಡುವಾಗ, ನಾನು ಭಾವನಾತ್ಮಕವಾಗಿ ವರ್ತಿಸಿದ್ದೇನೆ, ತಪ್ಪು ಸಂಭವಿಸಿದೆ, ನನ್ನ ಹೇಳಿಕೆಯಿಂದ ಯಾರಿಗಾದ್ರೂ ನೋವಾಗಿದ್ದರೆ ನಾನು ವಿಷಾದಿಸುತ್ತೇನೆ, ನನ್ನ ಮಾತುಗಳನ್ನ ಹಿಂತೆಗೆದುಕೊಳ್ಳುತ್ತೇನೆ ಮತ್ತು ಕ್ಷಮೆಯಾಚಿಸುತ್ತೇನೆ ಎಂದು ಸಮರ್ಥಿಸಿಕೊಂಡಿದ್ದಾರೆ. ಆದ್ರೆ ಮೈತ್ರಿಕೂಟ ಕಾಂಗ್ರೆಸ್ ಪ್ರತಿ ಮಾತುಗಳನ್ನ ಬಿಡಿಸಿ ಬಿಡಿಸಿ ಜನರ ಮುಂದೆ ಇಡುವ ಹೊತ್ತಲ್ಲೇ ಈ ಮಾತಿನಿಂದ ಲಾಭ ಪಡೆಯಬಹುದು ಎನ್ನುವುದು ಕೇವಲ ಕೆಲವರ ಅಭಿಪ್ರಾಯ. ಆದ್ರೆ ಈಗಾಗಲೇ ಮತದಾನ ಶುರುವಾಗುವ ಹಿನ್ನೆಲೆ ಇದು ಕಾಂಗ್ರೆಸ್ಗೆ ಅಷ್ಟು ಎಫೆಕ್ಟ್ ಆಗಲ್ಲ ಎನ್ನುವುದು ಕೂಡ ಇನ್ನು ಕೆಲವರ ವಾದವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.